ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿರುವಂತಹ ನಟ ದರ್ಶನ್ ಮತ್ತು ಅವರ ಸಹಚರರು ಏನಿದ್ದಾರೆ, ಈಗಾಗಲೇ ಕೋರ್ಟ್ ಕೂಡ ಸೂಚನೆ ಕೊಟ್ಟಿದೆ, ಜೈಲಧಿಕಾರಿಗಳಿಗೆ ಹೇಳಿದೆ ಹೆಚ್ಚುವರಿಯಾಗಿ ನೀವು ಬೆಡ್ಶೀಟ್ ಅನ್ನ ಕೊಡಬೇಕು ಅಂತ ಹೇಳಿ. ಯಾಕಂತಂದ್ರೆ ನಟ ದರ್ಶನ್ ಎಷ್ಟರ ಮಟ್ಟಿಗೆ ವಿಲವಿಲ ಒದ್ದಾಡ್ತಾ ಇದ್ದಾರೆ, ಅವ್ರಿಗೆ ಹಾಸಿಗೆ ದಿಂಬು ಸಿಗ್ತಾ ಇಲ್ಲ, ಪಕ್ಕದಲ್ಲಿರುವಂತಹ ಬ್ಯಾರಕ್ಗಳಲ್ಲಿ ಆ ಉಗ್ರಗಾಮಿಗಳಿಗೆ ಕೊಡ್ತಾ ಇರುವಂತಹ ಸೌಲಭ್ಯಗಳನ್ನ ನಟ ದರ್ಶನ್ ಅವ್ರಿಗೆ ಕೊಡ್ತಾ ಇಲ್ಲ ಅಂತ ಹೇಳಿ ಕೂಡ ಈ ಒಂದು ಪ್ರಶ್ನೆಯನ್ನ ಎತ್ತಲಾಗಿತ್ತು. ಆದ್ರೆ ಈಗ ಕೊನೆಗೂ ಕೋರ್ಟ್ ಸೂಚನೆ ಕೊಟ್ಟಿದೆ, ಅವರಿಗೆ ಹಾಸಿಗೆ ದಿಂಬನ್ನ ಕೊಡಿ ಅಂತೇಳಿ. ಅವರ ಮ್ಯಾನೇಜರ್ ನಾಗರಾಜ್ ಹಾಗೂ ಇತರ ಆರೋಪಿಗಳೇನಿದ್ದಾರೆ ಅವ್ರಿಗೂ ಕೂಡ ಒಂದು ರೀತಿಯಾದಂತಹ ಚಳಿ ಹೆಚ್ಚಾಗ್ಬಿಟ್ಟಿದೆ. ಹೇಳಿ ಕೇಳಿ ಚಳಿಗಾಲ ಬೇರೆ. ಸೊ ರಾತ್ರಿ ಸಂದರ್ಭದಲ್ಲಿ ನಿದ್ದೆ ಮಾಡ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ, ದಯವಿಟ್ಟು ನಮ್ಗೆ ಒಂದು ಹಾಸಿಗೆ ಕೊಟ್ಬಿಡಿ, ನಾವೇ ನಿಮ್ಗೆ ಐಷಾರಾಮಿ ಪಲ್ಲಂಗ ಕೊಡಿ, ಬೆಡ್ಶೀಟ್ ತಗೊಂಬಂದ್ ಕೊಡಿ ಐಷಾರಾಮಿ ಅಂತ ಏನು ಕೇಳ್ತಾ ಇಲ್ವಲ್ಲ, ಮಲ್ಕೊಳ್ಳೋದಕ್ಕೆ ನಮ್ಗೆ ಒಂದು ಹಾಸಿಗೆ ದಿಂಬು ಕೊಡಿ ಅಂತ ಕೇಳಿದ್ದೀವಿ. ಇತ್ತೀಚೆಗಷ್ಟೇ ಕೋರ್ಟ್ಗೆ ಮನವಿ ಮಾಡ್ಕೊಂಡಿದ್ರು. ಅದಕ್ಕೆ ಕೋರ್ಟ್ ಕೂಡಲೇ ಎಲ್ಲ ಆರೋಪಿಗಳಿಗೆ ಹೆಚ್ಚುವರಿ ಬೆಡ್ಶೀಟ್ ಕೊಡುವಂತೆ ಕೂಡ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಆ ಹಿನ್ನೆಲೆಯಲ್ಲಿ ಜೈಲಧಿಕಾರಿಗಳು ಈಗ ಕೊನೆಗೂ ನಟ ದರ್ಶನ್ ಮತ್ತು ಅವರ ಸಹಚರರು ಏನಿದ್ದಾರೆ ಅವರೆಲ್ಲರೂ ಕೂಡ ಈ ಬೆಡ್ಶೀಟ್ ಅನ್ನ ತರಿಸ್ಕೊಟ್ಟಿದ್ದಾರೆ.